ಗಾಂಧಿ ತನ್ನ ಎದೆಗೆ ಗುಂಡು ಬಿದ್ದಾಗ ಕೆಳಗೆ ಬೀಳಬೇಕಾದ್ರೆ ಅವರ ಬಾಯಲ್ಲಿ ಬಂದ ಕಡೇ ಮಾತು ಹೇ ರಾಮ್. ಸಾಕ್ರೆಟಿಸ್ಗೆ ವಿಷವಿಟ್ಟ ಜನ ನಾವು, ಯೇಸು ಕ್ರಿಸ್ತನನ್ನ ಶಿಲುಬೆಗೇರಿಸಿದ ಜನ ನಾವು. ಅದೇ ರೀತಿ ಮನುಷ್ಯ ಕುಲಕ್ಕೆ ಪ್ರೀತಿ, ಶಾಂತಿ, ಸಹನೆಯನ್ನ ಬೋಧಿಸಿದಂತ ಮಹಾತ್ಮ ಗಾಂಧೀಜಿಗೆ ಗುಂಡಿಟ್ಟ ಪಾಪಿಗಳು ನಾವು ಅಂತ ಹೇಳಿ ಕುವೆಂಪು ಅವರು ಬರೆದು ದುಃಖವನ್ನು ವ್ಯಕ್ತಪಡಿಸ್ತಾರೆ. ಚುನಾವಣೆಗೋಸ್ಕರವೇ ರಾಮ್ ಭಕ್ತಿ ತೋರಿಸೋದಿದೆಯಲ್ಲ, ಬಹುಶಃ ಅದು ರಾಮನಿಗೆ ಮಾಡಬಹುದಾದಂಥ ದ್ರೋಹ. ನೋಡಿ, ಇಡೀ ಆ ರಾಮನ ಶಿಲೆಯನ್ನು ತಗೊಂಡಿದ್ದೆ ದಲಿತನ ಭೂಮಿಯಲ್ಲಿ. ನಿಜವಾಗಿಯೂ ರಾಮನ ಭಕ್ತಿಯನ್ನ ರಾಷ್ಟ್ರಭಕ್ತಿ ಅಂತ ಬಿಂಬಿಸೋದಾದರೆ ರಾಮನ ಭಕ್ತಿ ಯಾವುದು ಅನ್ನೋದ್ರ ಬಗ್ಗೆ ಅವ್ರಿಗೊಂದು ಸ್ಪಷ್ಟತೆ ಇರಬೇಕು ಅಂತ ನಾನು ಭಾವಿಸ್ತೇನೆ. ಯಾಕೆಂದ್ರೆ ಗಾಂಧೀಜಿಯದೊಂದು ರಾಮ್ ಭಕ್ತಿ ಇತ್ತು. ಬಹುಶಃ ಗಾಂಧಿ ತನ್ನ ಎದೆಗೆ ಗುಂಡು ಬಿದ್ದಾಗ ಕೆಳಗೆ ಬೀಳಬೇಕಾದ್ರೆ ಅವರ ಬಾಯಲ್ಲಿ ಬಂದ ಕಡೇ ಮಾತು ಹೇ ರಾಮ್. ನೆನೆ ತಾನೇ ಗಾಂಧಿ ಜಯಂತಿಯ, ಗಾಂಧಿಯ ಸ್ಮೃತಿ ದಿವಸ ಇತ್ತು, ಗಾಂಧೀಜಿಯವರ ಬಲಿದಾನ ದಿವಸ ಇತ್ತು. ಅಂದ್ರೆ ಈ ದಿವಸ 31ನೇ ತಾರೀಕು ಜನವರಿ ಗಾಂಧೀಜಿಯವರ ಹತ್ಯೆಯಾದ ಬೆಳಗ್ಗೆಗೆ ಕುವೆಂಪು ಅವರು ಒಂದು ಸುಂದರವಾದ ಒಂದು ಆರ್ಟಿಕಲ್ ಬರೀತಾರೆ. ಕುವೆಂಪು ಅವರು ಬರೀತಾರೆ ಏನು ಅಂತಂದ್ರೆ, ಸಾಕ್ರೆಟಿಸ್ಗೆ ವಿಷವಿಟ್ಟ ಜನ ನಾವು, ಯೇಸು ಕ್ರಿಸ್ತನನ್ನ ಶಿಲುಬೆಗೇರಿಸಿದ ಜನ ನಾವು. ಅದೇ ರೀತಿ ಮನುಷ್ಯ ಕುಲಕ್ಕೆ ಪ್ರೀತಿ, ಶಾಂತಿ, ಸಹನೆಯನ್ನ ಬೋಧಿಸಿದಂತ ಮಹಾತ್ಮ ಗಾಂಧೀಜಿಗೆ ಗುಂಡಿಟ್ಟ ಪಾಪಿಗಳು ನಾವು ಅಂತ ಹೇಳಿ ಕುವೆಂಪು ಅವರು ಬರೆದು ದುಃಖವನ್ನು ವ್ಯಕ್ತಪಡಿಸ್ತಾರೆ. ನಾನು ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ನೀವು ಹೇಳಿದ್ರಿ ರಾಮ ಭಕ್ತಿ ಇವತ್ತು ಬಹಳ ಚರ್ಚೆ ಆಗ್ತಾ ಇದೆ. ಹಾಗಾದ್ರೆ ಯಾರು ರಾಮ? ರಾಮ ಹೇಗಿದ್ದ? ರಾಮ ಆಕ್ರೋಶದಿಂದ ಕೂಡಿದ್ನ? ರಾಮನ ಎದೆಯೊಳಗಡೆ ದ್ವೇಷ ಇತ್ತ? ರಾಮನ ಹೃದಯದೊಳಗಡೆ ಶತ್ರುತ್ವ ಇತ್ತ? ರಾಮನೊಳಗಡೆ ಏನಾದರೂ ಕಿಡಿಗೇಡಿತನ ಇತ್ತ? ಖಂಡಿತ ಇರೋದಕ್ಕೆ ಸಾಧ್ಯ ಇಲ್ಲ. ರಾಮ ಅಂದ್ರೆ ಸತ್ಯ, ರಾಮ ಅಂದರೆ ಪ್ರೀತಿ, ರಾಮ ಅಂದರೆ ಮಾನವೀಯತೆ, ರಾಮ ಅಂದರೆ ಸಮಾನತೆ, ರಾಮ ಅಂದರೆ ಕರುಣೆ. ಸೊ ಇಂಥ ಅದ್ಭುತವಾದ ಗುಣಗಳನ್ನ ಉಳ್ಳವರು ಶ್ರೀರಾಮ ಅನ್ನುವಂಥ ಒಂದು ಭಾವನೆ ಈ ದೇಶದೊಳಗಡೆ ಅನಾದಿ ಕಾಲದಿಂದಲೂ ಇತ್ತು. ಕುವೆಂಪು ಅವರು ರಾಮಾಯಣ ದರ್ಶನವನ್ನು ಬರೆದಂತ ಕಾಲದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದರು, ಶ್ರೀರಾಮನ್ ಆಹ್ಲಾದ ರೂಪಿ ಔದಾರ್ಯ ನಿಧಿ ನಿರಸೂಯಂ ಸರ್ವರ್ ಅನುರಾಗ ಭಾಜನಂ ಕಲಿ ಮತ್ಸರ ವಿದೂರನ್ ಅತ್ಯಂತ ಶಾಂತಿ ಖನಿ ಪ್ರಿಯಭಾಷಿ ಹಿತಸಕಂ ಮಿತಮಾರ್ಗಿ ಧೀರವಶಿ ನಗುಮಗದ ಸಂಯಮಿ ಕೃತಜ್ಞತಾಮೂರ್ತಿ ಮೇಣ್ ಜ್ಞಾನಿ ಸಜ್ಜನ ಪ್ರೇಮಿ ಸೂಕ್ಷ್ಮಮತಿ ಪಂಡಿತಂ ರಸದರ್ಶನಾಸ್ವಾದನಂ ಗೈವ ಸಹಜ ಕವಿ. ರಾಮ ಹಿಂಗಿದ್ದ ಸರ್, ರಾಮ ಹಿಂಗಿದ್ದ. ಆದ್ರೆ ಇವತ್ತು ನೀವು ರಾಮನ ಭಕ್ತನಾಗೋದು ಅಂದ್ರೆ ಹಿಂಗ್ ಬದುಕೋದು ಅಂತ ಅರ್ಥ. ಆಹ್ಲಾದ ರೂಪಿ ಔದಾರ್ಯ ನಿಧಿ ನಿರಸೂಯಂ ಸರ್ವರ್ ಅನುರಾಗ ಭಾಜನಂ ಕಲಿ ಮತ್ಸರ ವಿದೂರನ್ ಅತ್ಯಂತ ಶಾಂತಿ ಖನಿ ಪ್ರಿಯಭಾಷಿ ಹಿತಸಖ. ಏನು ಅದ್ಭುತವಾದ ಮೌಲ್ಯಗಳು. ಬಹುಶಃ ಮನುಷ್ಯ ಕುಲ ಅವ್ರು ಯಾವುದೇ ಜಾತಿ, ಯಾವುದೇ ಧರ್ಮ, ಯಾವುದೇ ದೇಶ, ಯಾವುದೇ ಪಂಥದವನಾಗಿದ್ದರೂ ಕೂಡ ಪ್ರೀತಿಸಬಹುದಾದಂಥ ಒಂದು ಅದ್ಭುತವಾದ ಗುಣಗಳನ್ನು ಉಳ್ಳವನು ರಾಮನಾಗಿದ್ದ. ರಾಮ ಭಕ್ತನಾಗೋದು ಅಂದರೆ ಈ ಗುಣಗಳನ್ನು ಮೈಗೂಡಿಸ್ಕೊಳ್ಳೋದು ಅಂತ ಅರ್ಥ. ಆದರೆ ಚುನಾವಣೆಗೋಸ್ಕರವೇ ರಾಮ್ ಭಕ್ತಿ ತೋರಿಸೋದಿದೆಯಲ್ಲ, ಬಹುಶಃ ಅದು ರಾಮನಿಗೆ ಮಾಡಬಹುದಾದಂಥ ದ್ರೋಹ.
ಸರ್, ಮತ್ತೆ ನೀವೇ ಹೇಳಿದ್ರಿ ರಾಮ ಅಂದ್ರೆ ಒಳಗೊಳಿಸ್ಕೊಳ್ಳುವಿಕೆ, ರಾಮ ಅಂದ್ರೆ ಸಮಾನತೆ ಅಂತ. ರಾಜಸ್ಥಾನದಲ್ಲಿ ಒಂದು ಚಿಕ್ಕ ಘಟನೆ ನಡೆಯುತ್ತೆ. ಯಾವುದೋ ಒಂದು ದಲಿತರು ಅಲ್ಲಿಗೆ ರಾಮನ ದೇವಸ್ಥಾನಕ್ಕೆ ದುಡ್ಡನ್ನು ಕೊಡೋಕ್ ಬಂದಾಗ ಅದನ್ನ ವಾಪಸ್ ತಗೊಂಡೋಗ್ ಕೊಡ್ತಾರೆ. ಈ ಈ ಈ ದೃಷ್ಟಿಕೋನದಲ್ಲೂ ಸಹ ಎಲ್ಲೋ ಒಂದ್ ಕಡೆ ದಲಿತರನ್ನ ಕಡೆಗಣಿಸ್ತಾ ಇದ್ದಾರೆ ಅಂತ ಅನ್ಸಲ್ವಾ?
ನೋಡಿ, ಇಡೀ ಆ ರಾಮನ ಶಿಲೆಯನ್ನು ತಗೊಂಡಿದ್ದೆ ದಲಿತನ ಭೂಮಿಯಲ್ಲಿ. ಹೀಗಿರ್ಬೇಕಾದ್ರೆ ಆ ದಲಿತರು ಊರಿನ ರಾಜಸ್ಥಾನದ ದಲಿತರು ಕೊಡುವಂತ ಹಣವನ್ನ ಆ ದೇವಸ್ಥಾನಕ್ಕೆ ನಾವು ಸ್ವೀಕರಿಸಲ್ಲ, ತಿರಸ್ಕರಿಸ್ತೀವಿ ಅಂತ ಹೇಳ್ತಾರೆ ಅಂದ್ರೆ ಅದು ಸಣ್ಣತನದ ಬಹುಶಃ ಅಭಿವ್ಯಕ್ತಿ ಅಂತ ನಾನಾದ್ರೂ ಭಾವಿಸ್ತೀನಿ. ನಾವು ರಾಮನ ಭಜನೆ ಮಾಡ್ಬೇಕಾದ್ರೆ ಗಾಂಧಿ ಎಷ್ಟು ಸುಂದರವಾಗಿ ಹೇಳಿದ್ರು, ಯಾರ್ ರಾಮ? ರಘುಪತಿ ರಾಘವ ರಾಜಾರಾಮ್, ಪತೀತ ಪಾವನ ಸೀತಾರಾಮ್ ಅಂತ ಹಾಡಿದ್ರು. ಅಂದ್ರೆ ಯಾರನ್ನ ನೀವು ಪತಿತರು ಅಂತ ಕರೆದು ಅವ್ರ ಕೈಯೊಳಗಡೆ ದುಡ್ಡಿಸ್ಕೊಳ್ಳಲ್ಲ ರಾಮ ಮಂದಿರಕ್ಕೆ ಅಂತ ನೀವು ತಿರಸ್ಕರಿಸಿದ್ರು, ಆ ಪತೀತರ ಪಾವನ ಮಾಡೋದಕ್ಕಾಗಿ ಹುಟ್ಟಿ ಬಂದವನು ಸೀತಾರಾಮ, ಅವತಾರ ತಾಳಿದವನು ಸೀತಾರಾಮ ಅನ್ನೋದು ಗಾಂಧೀಜಿಯವರ ಪರಿಕಲ್ಪನೆಯ ರಾಮ ಆಗಿದ್ದ. ಆದ್ರೆ ಇವತ್ತು ಎಲ್ಲೋ ಒಂದು ಕಡೆ ಈ ರಾಮನನ್ನ ವೈದಿಕೀಕರಣಗೊಳಿಸುವಂತಹ ಒಂದು ನಿಟ್ಟಿನಲ್ಲಿ ಹೊರಟಿರೋದ್ರಿಂದ ಬಹುಶಃ ಈ ದೇಶದೊಳಗಡೆ ಸ್ವಾತಂತ್ರ್ಯ ಬಂದು 75 ವರ್ಷ ಆದ ನಂತರ, ಅಂಬೇಡ್ಕರ್ ಬಂದು ಇಂಥ ಒಂದು ಅದ್ಭುತವಾದ ಸಂವಿಧಾನವನ್ನ ಕೊಟ್ಟ ನಂತರ, ಇವತ್ತು ಇಡೀ ನಾಡಿನಾದ್ಯಂತ ಸಮಾನತೆಯ ಬಗ್ಗೆ ಇಷ್ಟೆಲ್ಲ ಹೋರಾಟಗಳಾದ ನಂತರ ಕೂಡ ದಲಿತರ ಕೈಲಿ ರಾಮನ ದೇವಸ್ಥಾನಕ್ಕೆ ದುಡ್ಡು ಅವ್ರು ಕೊಟ್ಟಿದ್ದನ್ನು ಈಸ್ಕೊಂಡ್ರೆ ದೇವಸ್ಥಾನ ಅಪವಿತ್ರ ಆಗುತ್ತೆ ಅಂತ ಹೇಳಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.